ಏನು ಜಾತಿ ಗಣತಿ ಮಾಡಿ ಏನು ಎಲ್ಲ ಸಮಾಜ ಉದ್ಧಾರ ಮಾಡ್ಬಿಡ್ತೀರಾ? ಎಪ್ಪತ್ತೈದು ಎಪ್ಪತ್ತಾರು ವರ್ಷ ಆಗಿದೆ, ಕ್ರಾಸ್ ಮಾಡಿದೀವಿ ಎಪ್ಪತ್ತೈದು ವರ್ಷನ. ನೀವೇ ಇದ್ದೀರಲ್ಲಪ್ಪ, ಈಗೆಲ್ಲ ಏಳು ವರ್ಷ, ಏಳನೇ ವರ್ಷ, ಎಂಟನೇ ವರ್ಷ ಈಗ ಅವ್ರದ್ದು. ಇದಕ್ಕೆ ಜಾತಿ ಗಣತಿ ಬೇಕಾ ನಿಮಗೆ? ಜನ ಉದ್ಧಾರ ಮಾಡೋಕ್ಕೆ ಬಡವ್ರನ್ನ ಜಾತಿ ಗಣತಿ ಮಾಡಿಬಿಟ್ರೆ ಅದೇನೋ ಒಂದು ಏನು ಎಲ್ಲ ದೊಡ್ಡ ಪರಿವರ್ತನೆ ತಂದುಬಿಡ್ತಾರೆ ಇವರು. ಏನು ದೊಡ್ಡ ಮಹಾನ್ ಘನಧಾರಿಕೆ. ನಾನು ಎರಡು ಸಾವಿರದ ಆರು ನಮ್ಮ ಹಿರಿಯ ಅಧಿಕಾರಿಗಳ ಸಭೆಯಲ್ಲಿ ಹೇಳಿದೆ, ಪ್ರತಿ ಜಿಲ್ಲೆನಲ್ಲಿ ಪ್ರತಿ ಮನೆಗಳದ್ದು ಒಂದು ಅನಾಲಿಸಿಸ್ ಮಾಡಿ ಅವ್ರ ಕುಟುಂಬದಲ್ಲಿ ಎಷ್ಟು ಜನ ಮಕ್ಕಳು, ಎಷ್ಟು ಜನ ಓದಿದ್ದಾರೆ, ಜಮೀನು ಎಷ್ಟಿದೆ, ಯಾವ ಥರ ವಾಸ ಮಾಡ್ತಾ ಇದ್ದಾರೆ, ಅದನ್ನು ತಯಾರು ಮಾಡಿ ನಿಮ್ಮ ಜಿಲ್ಲಾ ಕಚೇರಿಗಳಲ್ಲಿ, ತಾಲೂಕು ಕಚೇರಿಗಳಲ್ಲಿ ಸಂಪೂರ್ಣ ಪ್ರತಿ ಹಳ್ಳಿಯ ಪ್ರತಿ ಕುಟುಂಬದ ಮಾಹಿತಿ ಇಡಬೇಕು ಅಂತ ಹೇಳಿದೆ, ಮಾಡಬೇಕು ಅಂತ ಹೊರಟಿದ್ದು. ನಿಮ್ಮ ಜಾತಿ ಗಣತಿ ಮಾಡಿದ ತಕ್ಷಣ ಇಲ್ಲಿ ಬರೀ ರಾಜಕೀಯದ ಒಂದು ನಿಮ್ಮ ತೆವಲುಗಳಿಗೆ ಸಂಘರ್ಷಕ್ಕೆ ಎಡೆ ಮಾಡಿಕೊಟ್ಟು ಜಾತಿ ಜಾತಿ ನಡುವೆ ಜಾತ್ಯತೀತ ಇವರೊಬ್ಬರೇ, ಇನ್ನು ಉಳಿದವ್ರು ಯಾರು ಜಾತ್ಯತೀತ ಇಲ್ಲ.
ಕುಮಾರಸ್ವಾಮಿ ಹೇಳಿದ್ದಾರೆ ಸರ್, ಜಾತಿ ಗಣತಿ
ಆ
ಸಮೀಕ್ಷೆ ಹೇಗೆ ನಡೀತಿದೆ ಸರ್?
ಸಮೀಕ್ಷೆಯಿಂದ ಸಮಾಜ ಉದ್ಧಾರ ಆಗಲ್ಲ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ಸರ್.
ಅವ್ರು ಕೇಂದ್ರ ಸರ್ಕಾರದವ್ರು ಯಾಕೆ ಮಾಡ್ತಾರೆ?
ಪಾಪ ಕುಮಾರಸ್ವಾಮಿಗೆ ಗೊತ್ತಿಲ್ಲ. ಸಿ, ಇದು socio economic and educational survey. ಈಗ ನಾವು ಒಂದು ಪ್ರಾಜ there is inequality in the society ಅಲ್ವಾ? ಈಕ್ವಾಲಿಟಿ ಮಾಡ್ಬೇಕಾದ್ರೆ ಏನು ಮಾಡಬೇಕು?
ಅಂಕಿಅಂಶಗಳು ಅಂಕಿಅಂಶಗಳು ಬೇಕು.
ಆ ಅಂಕಿಅಂಶಗಳು ಬೇಕಲ್ವಾ? Number one. Number two, ಯಾವ ಜಾತಿನಲ್ಲಿ ಈ, ಆ, ಬಡತನ ಇದೆ, ಯಾವ ಜಾತಿನಲ್ಲಿ ನಿರುದ್ಯೋಗ ಇದೆ, ಯಾವ ಜಾತಿನಲ್ಲಿ ಅನಕ್ಷರತೆ ಇದೆ, ಆ, ಯಾವ ಜಾತಿನಲ್ಲಿ ಜಮೀನಿಲ್ಲ, ಇವೆಲ್ಲ ಗೊತ್ತಾಗಬೇಕಲ್ಲ. ಹ್ಮ್? ಗೊತ್ತಾದ್ರೆ ತಾನೇ ಈಕ್ವಾಲಿಟಿ.
ಸೆಕ್ರೇಟ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನಂತ ಹೇಳಿರೋದು? ಆ? ಅಸಮಾನತೆ ತೊಲಗಿಸಿ ಅಂತ. ಅಸಮಾನತೆ ಹೋಗ್ಬೇಕಾದ್ರೆ ಅಸಮಾನತೆ ಹೋಗ್ಬೇಕಾದ್ರೆ ಈಕ್ವಾಲಿಟಿ ಬರಬೇಕಲ್ವಾ? ಎಲ್ಲರೂ ಮುಖ್ಯವಾಹಿನಿ ಬರಬೇಕಲ್ವಾ?